ಪುಟಾಣಿಗಳು ಮಾತಾಡಬೇಡಿ. ನಾವು ನಿಮ್ಮ ಕಾರ್ಯಕ್ರಮ ಎಲ್ಲ ನೋಡಿದ್ವಿ, ನಾವು ಮಾತಾಡ್ಲಿಲ್ಲ, ನೀವು ಮಾತಾಡಂಗಿಲ್ಲ, ಆಯ್ತಾ? ರಾಜರಾಜೇಶ್ವರಿಗೆ ರಾಜರಾಜೇಶ್ವರಿಗೆ ಧನ್ಯವಾದಗಳು. ಇವತ್ತು ನಮ್ಮ ಹೊನ್ನಾಳಿ ನಗರದಲ್ಲಿ ಆಕ್ಸ್ಫರ್ಡ್ ಸ್ಕೂಲು ಈ ಸಂಸ್ಥೆ ಸ್ಥಾಪನೆಯಾಗಿ ಇಪ್ಪತ್ತೊಂದು ವರ್ಷ ಪಾದಾರ್ಪಣೆ ಆಗ್ತಾ ಇದೆ. ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದಂತಹ ನಮ್ಮ ರಾಜು ಕಣಗಣ್ಣರ್ ಸರ್ ಮತ್ತು ಅವರ ದಂಪತಿಗಳು ತುಂಬಾ ಕನಸುಗಳನ್ನ ಇಟ್ಕೊಂಡು ನಮ್ಮ ಹೊನ್ನಾಳಿಯಲ್ಲಿ ಒಂದು ಅತ್ಯುತ್ತಮವಾದ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಆ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು ಅನ್ನೋಂಥ ಕನಸುಗಳನ್ನ ಕಟ್ಕೊಂಡು ಇವತ್ತು ಆಕ್ಸ್ಫರ್ಡ್ ಸ್ಕೂಲ್ನ ಸ್ಥಾಪನೆ ಮಾಡಿ ಇಪ್ಪತ್ತೊಂದು ವರ್ಷ ಇವತ್ತು ಏಳು ಬೀಳಿನ ಮಧ್ಯದಲ್ಲಿ ಇವತ್ತು ಈ ನಮ್ಮ ಹೊನ್ನಾಳಿಯಲ್ಲಿ ಎಲ್ಲ ಕಡಿಮೆ ಹಣವನ್ನ ಕೊಟ್ಟು ಆ ಎಲ್ಲ ರೀತಿಯಲ್ಲೂ ಅವರಿಗೆ ಇವತ್ತು ಈ ಶಾಲೆ ಇಷ್ಟು ಆ ಒಳ್ಳೆಯ ಒಂದು ಸಂಸ್ಕಾರವನ್ನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಿರೋದು ನನಗೆ ಬಹಳ ಖುಷಿಯಾಗಿದೆ. ನಮ್ಮ ರಾಜು ಕಣಗಣ್ಣ ಸರ್ ಅವರೇ ಹಾಗೂ ಮತ್ತು ನನ್ನ ಸಹೋದರಿ ಪುರಸಭೆಯ ಸದಸ್ಯರಾದಂತಹ ಸವಿತಾ ಮಹೇಶ್ ಅವರೇ, ಹಾಗೇನೆ ಈ ಶಾಲೆಗೆ ಹಗಲಿರುಳು ಶ್ರಮ ಹಾಕಿ ಸಂಬಳದ ಜೊತೆಗೆ ಸಾಧನೆಯನ್ನ ಕನಸನ್ನು ಕಟ್ಕೊಂಡು ನನ್ನ ಊರು, ನಮ್ಮ ಶಾಲೆ, ನಮ್ಮ ಮಕ್ಕಳು ಅನ್ನೋ ಭಾವನೆಗಳನ್ನು ಇಟ್ಕೊಂಡು ಇವತ್ತು ಹಗಲಿರುಳು ಶ್ರಮ ಹಾಕ್ತಿರುವ ನನ್ನ ಎಲ್ಲ ಪ್ರೀತಿಯ ಶಿಕ್ಷಕ ಶಿಕ್ಷಕಿಯರೇ, ಹಾಗೇನೆ ಪೋಷಕರು, ಇವತ್ತು ತಮ್ಮ ನೋವುಗಳು ಎಷ್ಟೇ ಇದೆ ಎಲ್ಲ ನೋವುಗಳನ್ನ ಮರೆತು ಮುಂದಿನ ಭವಿಷ್ಯವನ್ನ ನಮ್ಮ ದೇಶಕ್ಕಾಗಿ, ನಮ್ಮ ಸಮಾಜಕ್ಕಾಗಿ, ನಮ್ಮ ಮಕ್ಕಳನ್ನ, ನನ್ನ ಮೊಮ್ಮಕ್ಕಳನ್ನ, ನನ್ನ ಸಮಾಜದಲ್ಲಿರುವಂತಹ ಈ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಕ್ಸ್ಫರ್ಡ್ ಸ್ಕೂಲಿಗೆ ಸೇರಿಸಿ ಇವತ್ತು ಬಂದಂತ ಎಲ್ಲ ನನ್ನ ಪೋಷಕ ವರ್ಗದವರೇ, ಹಾಗೇನೆ ಈ ವೇದಿಕೆಯಲ್ಲಿ ಸಾಧನೆ ಮಾಡಿ ಸೆವೆಂತ್ ವಿದ್ಯಾರ್ಥಿಗಳು ಇವತ್ತೇನು ಮುಗಿಸಿ ಅವರು ಎಂಟನೇ ಕಾಲ ಕ್ಲಾಸಿಗೆ ಪಾದಾರ್ಪಣೆ ಮಾಡ್ತಿರುವ ವಿದ್ಯಾರ್ಥಿಗಳೇ, ಇವತ್ತು L K G U K ಜಿಯಿಂದ ಪ್ರಾರಂಭ ಆರಂಭಿಸಿ ಇವತ್ತು ಅವರು ಒಂದು ಪದವಿಯನ್ನು ಪಡ್ಕೊಂಡಂತ ಪುಟಾಣಿಗಳೇ, ನನ್ನ ಆತ್ಮೀಯ ಸ್ನೇಹಿತ, ಕ್ರಿಯಾಶೀಲ ವ್ಯಕ್ತಿ, ಹೊನ್ನಾಳಿಯಲ್ಲೇ ವಿಭಿನ್ನವಾದಂತಹ ಒಂದು ಕಾರ್ಯವನ್ನ ಆ ಜನರಿಗೆ ಬಿತ್ತರಿಸುವಂತ ಕೆಲಸ ಮಾಡ್ತಿರುವ ನಮ್ಮ ಸ್ನೇಹಿತ ಭರತ್ ಸತ್ಕಿಯವರೇ, ಫೋಟೋ ಛಾ ಛಾಯಾಗ್ರಾಹಕರೇ ಮತ್ತು ಧ್ವನಿ ವರ್ಗದವರೇ ಮತ್ತು ಎಲ್ಲ ತಾಯಂದ್ರೆ, ನಾವೆಲ್ಲ ಸೇರಿರುವಂತ ಉದ್ದೇಶ ಏನಂತಂದ್ರೆ, ಎಲ್ಲರಲ್ಲೂ ಒಂದು ಕನಸಿದೆ. ಮಕ್ಕಳಲ್ಲಿ ಸಾಧಿಸುವ ಕನಸು, ತಾಯಿ ತಂದೆಗೆ ನನ್ನ ಮಕ್ಕ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗ್ಬೇಕು ಅನ್ನೋಂತಹ ಕನಸು. ತಾಯಂದ್ರೆ, ನಾನು ನಾನು ರಾಜು ಸರ್ ನಾವು ಮಾತಾಡ್ತಾ ಇದ್ವಿ, ಈ ಶಾಲೆಯಲ್ಲಿ ಓದಿಂತಹ ವಿದ್ಯಾರ್ಥಿಗಳು ಇವತ್ತು ಡಾಕ್ಟರ್ ಆಗಿದ್ದಾರೆ ಅನ್ನುವಂಥದ್ದನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಇವತ್ತು ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ ಅನ್ನುವಂಥದ್ದನ್ನ ಸಹ ಪ್ರಸ್ತಾಪ ಮಾಡಿದಾಗ ನಂಗೆ ಬಹಳ ಸಂತೋಷ ಆಯ್ತು, ಅದಕ್ಕೆ ಸಾಬೀತು ಆಯ್ತು. ಹೇಗೆ ಅಂತಂದ್ರೆ, ಆ ಪುಟಾಣಿಗಳ ಕಡೆ ಮೈಕ್ ಕೊಟ್ಟು ಹೇಳಿಸ್ತಾ ಇದ್ರು, ಅವರು ಒಂದು ಕ್ಷಣನೂ ಸಹ ಆ ಕಡೆ ಈ ಕಡೆ ನೋಡದೆ ಎಷ್ಟು ಗಾಂಭೀರ್ಯವಾಗಿ, ಎಷ್ಟು ಧೈರ್ಯವಾಗಿ ಇವತ್ತು ಏನ್ ಕೊಟ್ರು ನಿಭಾಯಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಮಕ್ಕಳು ಮಾತನಾಡಿದ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಯಾಕೆ ಅಂದ್ರೆ ನೀವೆಲ್ಲ ಹಿರಿಯರಿದ್ರಿ, ನಮಗೂ ನಿಮ್ಗೂ ಅಂದಿನ ಕಾಲದಲ್ಲಿ ನಮ್ಮ ತಾಯಂದ್ರು ಆ ಪುಟಾಣಿ ವಯಸ್ಸಿನಲ್ಲಿ ಏನಾದ್ರೂ ಅಂಗಡಿಗೆ ಕಳ್ಸಿದ್ರೆ, ಏನಾದ್ರು ತರಬೇಕು ಅಂತ ಅಂಗಡಿ ಕಳ್ಸಿದ್ರೆ, ಒಂದು ಚಾಪುಡಿ ಪಟ್ನ, ಒಂದ್ ಬೆಂಕಿ ಪಟ್ನ ತಂಬೋರೋಗಪ್ಪ ಅಂತ ಕಳ್ಸಿದ್ರೆ ಹತ್ತು ಟೈಮ್ ಹೇಳ್ಕೊಂತ ಹೋಗ್ತಿದ್ವಿ, ಚಾಪುಡಿ ಬೆಂಕಿ ಪಟ್ನ, ಚಾಪುಡಿ ಬೆಂಕಿ ಪಟ್ನ ಅನ್ಕೊಂಡು ಅಂಗಡಿಗೆ ಹೋಗೋದಕ್ಕೆ ಮರ್ತು ಮತ್ತೆ ವಾಪಸ್ ಬರ್ತಿದ್ವಿ. ಅಂತಹ ಒಂದು ಅಂದಿನ ಕಾಲದಲ್ಲಿ ನಾವೆಲ್ಲರೂ ಸಹ ಆ ಒಂದು ಶಿಕ್ಷಣ ಇವತ್ತು ನಮಗೆ ಸಿಗ್ಲಿಲ್ಲ. ಇವತ್ತು ಈ ಪುಟಾಣಿಗಳ ಆ ಮೈಕ್ ಮುಂದೆ ಮಾತನಾಡೋದು ನೋಡಿದ್ರೆ ನನಗೆ ಬಹಳ ಹೆಮ್ಮೆ ಅನಿಸ್ತು. ಅದಕ್ಕೆಲ್ಲ ಸ್ಫೂರ್ತಿ ಇಂತಹ ಶಾಲೆ. ಈ ಶಾಲೆಯಲ್ಲಿ ಹಗಲಿರುಳು ಶ್ರಮ ಹಾಕುವ ನನ್ನ ಸಹೋದರಿ ಶಿಕ್ಷಕರು ಮತ್ತು ಗುರುಗಳು, ಹಾಗೇನೆ ನೀವು ಪೋಷಕರು ಸಹ. ಯಾಕೆಂದ್ರೆ ನೀವೆಲ್ಲರೂ ಸಹ ಆ ಡ್ರೆಸ್ಗಳನ್ನ, ನನ್ನ ಮಗ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಆ ಡ್ಯಾನ್ಸು ಚೆನ್ನಾಗಿ ಮಾಡ್ಬೇಕು ಅನ್ನೋಂಥದ್ದನ್ನು ಎಲ್ಲೆಲ್ಲೋ ಹುಡುಕಾಡಿ ಆ ಮ್ಯಾಚಿಂಗ್ ಮ್ಯಾಚಿಂಗ್ ಬಳೆ ತಗೊಂಬಂದು ಆ ಅಂಗಡಿಯಲ್ಲಿ ಇಲ್ಲ ಅಂದ್ರೆ ಈ ಅಂಗಡಿಯಲ್ಲಿ ತಂದು, ಆ ಎಷ್ಟು ಶ್ರಮ ಅಲ್ಲ, ಆ ಶ್ರಮ ಹಾಕಿದ್ಕು ಇಲ್ಲಿ ಬಂದು ಆ ಮಗ ಡ್ಯಾನ್ಸ್ ಮಾಡಿದಾಗ ನೋಡಿದ್ರಲ್ಲ, ಎಷ್ಟು ಉಲ್ಲಾಸ ಆಯ್ತು. ನಿಮ್ಮ ಎಲ್ಲ ಕಷ್ಟಗಳು, ಆ ಮನೆಯಲ್ಲಿರುವಂತ ಎಲ್ಲ ಸಮಸ್ಯೆಗಳನ್ನು ಮರೆತು ಆ ಮಕ್ಕಳ, ಆ ಮುಗ್ಧ ಮಕ್ಕಳ ಆ ಡ್ಯಾನ್ಸ್ ನೃತ್ಯವನ್ನು ನೋಡ್ತಾ ಇದ್ರಿ. ನಿಮ್ಮ ಎಲ್ಲರ ಆಸೆ ಇಷ್ಟೇ, ಆ ದೇವರು ಭಗವಂತ ಈ ಶಾಲೆಯಲ್ಲಿ ಓದಿದಂತ ಪುಟಾಣಿಗಳಿಗೆ ಅವರೆಲ್ಲರ ಭವಿಷ್ಯ ಉಜ್ವಲವಾಗ್ಲಿ, ಎತ್ತರಕ್ಕೆ ಬೆಳೀಲಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ನನ್ಗೂ ಸಹ ನಾನು ಪುಟಾಣಿಗಳೇ ನೀವು ಕೇಳಿಸ್ಕೋಬೇಕು, ನೀವು ಕೇಳಿಸ್ಕೋಬೇಕು. ಇವತ್ತು ಸಮಾಜ ಹೇಗಿದೆ ಅಂತಂದ್ರೆ, ನಾವ್ ಏನನ್ನ ಕೊಡ್ತೀವಿ ಸಮಾಜ ನಮಗೆ ವಾಪಸ್ ಸಿಗುತ್ತೆ. ನಾವು ಹೂವನ್ನ ಕೊಟ್ರೆ ನಮಗೆ ಹೂವಿನ ಸುರಿಮಳೆಯೇ ಸುರಿಯುತ್ತೆ ಪುಟಾಣಿಗಳೇ. ಹಾಗೆ ಇವತ್ತಿನ ಸಮಾಜದಲ್ಲಿ ನಾವು ಸಹ ನಾವು ಏನು ಓದೋದಂತಹ ಸಂದರ್ಭದಲ್ಲಿ ಇವತ್ತು ನಿಮಗೆ ಏನು ಆ ಕ್ಯಾಪ್ ಹಾಕಿ ಇವತ್ತು ಪದವಿಯನ್ನು ಕೊಟ್ಟಾಗ ನನಗೆ ನನಗೂ ಸಹ ಸಂತೋಷ ಆಯಿತು. ಮುದ್ ಮುಗ್ಧ ಮನಸ್ಸಿನ ಪುಟಾಣಿಗಳು ಇವತ್ತು ದೇಶಕ್ಕಾಗಿ ಒಳ್ಳೊಳ್ಳೆ ಪದವಿಯನ್ನ, ಡಾಕ್ಟರೇಟ್ ಅನ್ನ ಪಡ್ಕೊಳ್ಳಿ ಅನ್ನೋ ನಿಟ್ಟಲ್ಲಿ ಇವತ್ತು ನಮ್ಮ ಶಾಲೆಯ ಗುರುಗಳು ಆ ಒಂದು ಪದವಿಯನ್ನು ಕೊಟ್ಟರು. ನಮಗೂ ಸಹ ಡಾಕ್ಟರೇಟ್ ಸಿಕ್ಕಾಗ ಆ ಅನುಭವ ಇದೆಯಲ್ಲ, ಆ ಕ್ಯಾಪ್ ಹಾಕಿ, ಆ ಡ್ರೆಸ್ ಹಾಕಿ, ಆ ನಾವೇನು ಓದದ, ಏನನ್ನು ನಿರೀಕ್ಷೆ ಮಾಡದ, ಇವತ್ತು ಸಮಾಜಕ್ಕಾಗಿ ನಾವು ಏನೋ ಒಂದು ಕೊಟ್ಟಿದ್ದನ್ನ ಸಮಾಜ ಇಷ್ಟು ರೀತಿಯಲ್ಲಿ ನಮಗೆ ಗೌರವಿಸ್ತತಲ್ಲ ಅನ್ನೋಂಥದ್ದನ್ನ ನಾನು ಮಕ್ಕಳ ನೋಡಿ ನನಗೆ ಖುಷಿ ಆಯ್ತು. ಇನ್ನೊಂದು ಸೆವೆಂತ್ ವಿದ್ಯಾರ್ಥಿಗಳಿಗೆ, ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ದೀಪವನ್ನು ಕೊಟ್ಟರು. ನಂಗೆ ಬಹಳ ಈ ಶಾಲೆಯ ಬಗ್ಗೆ, ಈ ಶಾಲೆಯ ಮುಖ್ಯ ಉಪಾಧ್ಯಾಯರ ಬಗ್ಗೆ, ಈ ಶಾಲೆಯ ಆಡಳಿತದ ಬಗ್ಗೆ ನಂಗೆ ಹೆಮ್ಮೆ ಅನಿಸ್ತು. ವಿದ್ಯಾರ್ಥಿಗಳೇ, ಎಷ್ಟು ಅವರ ಮನಸ್ಸು ಹೇಗಿದೆ ಅಂತಂದ್ರೆ, ಇವತ್ತು ನೀವು ಆ ಪ್ರೌಢ ವ್ಯವಸ್ಥೆಗೆ ಹೋಗ್ತಾ ಇದ್ರಿ, ಇವತ್ತು ಏಳನೇ ತರಗತಿಯನ್ನು ಮುಗಿಸಿ ಎಂಟನೇ ತರಗತಿಗೆ ಹೋಗ್ತಾ ಇದ್ರಿ. ನೀವು ಹೇಗಿರ್ಬೇಕು ವಿದ್ಯಾರ್ಥಿಗಳೇ? ಇನ್ನೊಬ್ಬರ ಬದುಕಿನಲ್ಲಿ, ಇನ್ನೊಬ್ಬರ ಜೀವನದಲ್ಲಿ ಇವತ್ತು ಸಮಾಜದಲ್ಲಿ ಕತ್ತಲು ತುಂಬಿದೆ. ಈ ಕತ್ತಲು ಹೋಗ್ಬೇಕಾದ್ರೆ ಇಂತಹ ದೀಪ ಇಡೀ ಜಗತ್ತನ್ನೇ ಬೆಳಗುವಂತ ದೀಪ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ದೀಪವನ್ನು ಕೊಟ್ರಲ್ಲ, ನಂಗೆ ಬಹಳ ಹೆಮ್ಮೆ ಆಯ್ತು. ಇವತ್ತು ಕನ್ನಡದ ದೀಪ ಹಚ್ಚಲಿ, ಕನ್ನಡದ ದೀಪ ಉರಿಯಲಿ, ನೀವು ಕನ್ನಡಕ್ಕಾಗಿ ಸಾಧಕರಾಗ್ಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ನಮಸ್ಕಾರ.